ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನವರಾತ್ರಿಯ ಮೊದಲ ದಿನ ದೇವಿ ಶೈಲಪುತ್ರಿ. ದೇವಿ ಶೈಲಪುತ್ರಿಯ ಸ್ತೋತ್ರವನ್ನು ಹೇಳ್ಕೊಟ್ಟು ಅದರ ಅರ್ಥವನ್ನು ಹೇಳ್ಕೊಡ್ತೀನಿ ಮತ್ತು ಹಂಗೆ ಶೈಲಪುತ್ರಿ ದೇವಿಯ ಬೀಜಾಕ್ಷರ ಮಂತ್ರವನ್ನು ಹೇಳ್ಕೊಡ್ತೀನಿ. ಈ ಮಂತ್ರವನ್ನು ಏಳು ಸಾರಿ ಇವತ್ತು ಸಂಜೆ ಹೇಳ್ಕೊಂಡು ಎಲ್ಲರೂ ಆ ದೇವಿಯ ಕೃಪೆಗೆ ಪಾತ್ರರಾಗ್ರಿ. ಬರೀ ಮೊದಲು ಸ್ತೋತ್ರ ಯಾವ ಥರ ಐತಿ ನೋಡೋಣ. ದೇವಿ ಶೈಲಪುತ್ರಿ. ಒಂದೇ ವಾಂಛಿತ ಲಾಭಾಯ ಚಂದ್ರಾರ್ಧಕೃತ ಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರಿ ಯಶಸ್ವಿನಿಂ. ಈಗ ಇದು ಬೀಜಾಕ್ಷರ ಮಂತ್ರ. ಓಂ ಏಂ ಹ್ರೀಂ ಕ್ಲೀಂ ಶೈಲಪುತ್ರಿಯೇ ನಮಃ. ಈ ಒಂದು ಮಂತ್ರವನ್ನು ಏಳು ಸಾರಿ ಹೇಳ್ಕೊಂಡು ಆ ದೇವಿ ಕೃಪೆಗೆ ಪಾತ್ರರಾಗ್ರಿ. ಇದು ಆ್ಯಕ್ಚುಲಿ ಮೂಲ ಮಂತ್ರ, ಅದು ಅಂದ್ರೆ ಶಕ್ತಿ ಇರುವಂಥ ಒಂದು ಮಂತ್ರ ಇದು. ಅರ್ಧ ಚಂದ್ರನಿಂದ ಅಲಂಕರಿಸಲ್ಪಟ್ಟ ಮತ್ತು ಗೂಳಿಯ ಮೇಲೆ ಸವಾರಿ ಮಾಡುವ ಮತ್ತು ಅಪೇಕ್ಷಿತ ಫಲಿತಾಂಶಗಳನ್ನು ಪಡೆಯಲು ತ್ರಿಶೂಲವನ್ನು ಹೊತ್ತಿರುವ ಪರ್ವತಗಳ ಪ್ರಸಿದ್ಧ ಮಗಳಿಗೆ ನಾನು ನನ್ನ ಗೌರವಯುತ ನಮನಗಳನ್ನು ಸಲ್ಲಿಸುತ್ತೇನೆ. ಅಂದರೆ ಇದು ಶೈಲಪುತ್ರಿ ಸ್ತೋತ್ರವನ್ನು ಹೇಳಿದ್ನಲ್ಲ, ಆ ಸ್ತೋತ್ರದ ಅರ್ಥ ಸ್ನೇಹಿತರೆ. ಇದನ್ನು ಅರ್ಥ ಮಾಡಿಕೊಂಡು ಆಕೆ ಒಂದು ಸ್ತೋತ್ರ ಯಾವ ಥರ ಐತೆ ಅಂತ ಅರ್ಥ ಮಾಡಿಕೊಂಡು ಆ ದೇವಿ ಕೃಪೆಗೆ ಪಾತ್ರರಾಗ್ರಿ. Thanks for watching ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತೆ ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಿ. ಜೈ ಶ್ರೀ ಕೃಷ್ಣ.